ಶ್ರೀ ಗುರುಭ್ಯೋ ನಮಃ. ಹರಿ ಓಂ. CS ಅಷ್ಟವನ್ನು ವೀಕ್ಷಿಸುವ ನಮ್ಮ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಎಲ್ಲರಿಗೂ ಶೇರ್ ಮಾಡಿ. ಮೀನರಾಶಿಯವರಿಗೆ ಏಪ್ರಿಲ್ ತಿಂಗಳಲ್ಲಿ ಆಗುವ ಫಲಾಫಲಗಳ ಬಗ್ಗೆ ವಿಚಾರವನ್ನು ಮಾಡೋಣ. ಮೀನರಾಶಿಯವರಿಗೆ ಏಪ್ರಿಲ್ ತಿಂಗಳಲ್ಲಿ ಒಳ್ಳೆಯ ಅಧಿಕಾರಗಳು ಸಿಗುವಂಥ ಚಾನ್ಸಸ್ ಚೆನ್ನಾಗಿದೆ. ವಿಶೇಷವಾಗಿ ರವಿಯ ಅನುಗ್ರಹ ಚೆನ್ನಾಗಿರುತ್ತದೆ. ನೀವು ಅಂದ್ಕೊಂಡ ಮಹತ್ವಾಕಾಂಕ್ಷೆ, ಒಂದು ಏನೋ ಆಸೆ ಇರ್ತದೆ, ಹೀಗೆ ಮಾಡಬೇಕು ಹಾಗಿರಬೇಕು ಅಂತ, ಅದು ಈಡೇರುವಂಥ ಕಾಲ ಆಗಿದೆ ಏಪ್ರಿಲ್ ತಿಂಗಳಲ್ಲಿ. ಮತ್ತು ವಿಶೇಷವಾಗಿ ಶ್ರೀಮಂತನಾಗುವಂಥ ಯೋಗ ಭಾಳ ಚೆನ್ನಾಗಿದೆ. ಯಾವಾಗಲೂ ಬರಲ್ಲ, ಈಗ ಬಂದಿದೆ, ಅದನ್ನು ನೀವು ಯೂಸ್ ಮಾಡ್ಕೋಬೇಕಾಗ್ತದೆ. ಆದರೂ ಸಹ ಸ್ವಲ್ಪ ದೇಹಕ್ಕೆ ಸ್ವಲ್ಪ ಪೆಟ್ಟಾಗುವಂಥ ಏಟ್ ಬೀಳೋ ಚಾನ್ಸ್ ಇರ್ತದೆ. ದೇಹಕ್ಕೆ ಸ್ವಲ್ಪ ಎಚ್ಚರ ಇರಲಿ. ಕೃಷಿಕರಿಗೆ ಒಳ್ಳೆ ಲಾಭಗಳಾಗುವಂಥ ಚಾನ್ಸಸ್. ಯಾರು ಮೀನರಾಶಿ ಕೃಷಿಕರಿದ್ದೀರಿ, ನಿಮಗೆ ಬೆಳೆಗಳಲ್ಲಿ ಒಳ್ಳೆ ಅನುಕೂಲವಾಗುವಂಥ ಚಾನ್ಸಸ್ಸು, ಮನೆಯಲ್ಲಿ ಶುಭ ಕಾರ್ಯಗಳಾಗುವಂಥ ಚಾನ್ಸಸ್ ಎಲ್ಲ ಭಾಳ ಚೆನ್ನಾಗಿದೆ. ಮತ್ತು ನೀವು ಸ್ವಲ್ಪ ಹಾರ್ಡ್ ವರ್ಕ್ ಮಾಡಿ, ಹೆಚ್ಚು ಶ್ರಮ ವಹಿಸಿ ಆಸ್ತಿಯನ್ನು ಸಂಪಾದನೆ ಮಾಡುವಂಥ ಯೋಗ ಚೆನ್ನಾಗಿದೆ. ಅದು ವಿಶೇಷ ಫಲ ನಿಮಗೆಲ್ಲ. ಮತ್ತು ಈ ತಿಂಗಳಲ್ಲಿ ನಿಮಗೆ ಮಾಂಗಲ್ಯ ಭಾಗ್ಯ ಕೊಡುವ ಬರೋದು, ಮಾಂಗಲ್ಯದ ಅನುಗ್ರಹ ಅಂದರೆ ವಿಶೇಷವಾಗಿ ಮದುವೆಗಳಾಗುವಂಥ ಯೋಗ ಚೆನ್ನಾಗಿದೆ. ಮತ್ತು ಸ್ತ್ರೀ ಮೂಲಕ ಭೂಮಿ ಪಡೆಯುವಂಥ ಚಾನ್ಸಸ್ ಚೆನ್ನಾಗಿದೆ. ಯಾರೋ ತಾಯಿ ಕಡೆಯೋ, ಅಕ್ಕ ತಂಗಿ ಕಡೆಯೋ, ಅಣ್ಣ ತಮ್ಮನ ಕಡೆಯೋ, ಯಾರ ಕಡೆಯಿಂದನೂ ಸ್ವಲ್ಪ ಭೂಮಿಗಳು ಸಿಗುವಂಥ ಚಾನ್ಸಸ್ ಚೆನ್ನಾಗಿದೆ. ಮತ್ತು ತಂದೆ ಆರೋಗ್ಯ ಸ್ವಲ್ಪ ವ್ಯತ್ಯಾಸ ಆಗುವಂಥ ಚಾನ್ಸ್ ಇರ್ತದೆ. ಹಾಗಾಗಿ ನೋಡಿಕೊಂಡು ಕೆಲಸ ಕಾರ್ಯವನ್ನು ಮಾಡಿ. ಸ್ವಲ್ಪ ಧಾರ್ಮಿಕ ಕಾರ್ಯಗಳನ್ನು ಮಾಡುವಂಥ ಯೋಗ ಚೆನ್ನಾಗಿದೆ. ಆ ಧಾರ್ಮಿಕ ಕಾರ್ಯಗಳನ್ನು ಮಾಡಿಕೊಳ್ಳಿ, ಅನುಕೂಲ ಆಗ್ತದೆ. ಪ್ರಯಾಣ ಮಾಡೋದ್ರಲ್ಲಿ ಪ್ರಯಾಣದಲ್ಲಿ ಭಾಳ ಎಚ್ಚರವಾಗಿರಬೇಕಾಗ್ತದೆ. ಸ್ವಲ್ಪ ಏಟುಗಳಾಗುವ ಚಾನ್ಸಸ್ ಜಾಸ್ತಿ ಇದೆ. ಮತ್ತು ಯಾರು ವಿವಾಹಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಿ ಅಂಥವರಲ್ಲಿ ವಧುವರರಿಗೆ ನೀವಂದರೆ ನಿಮಗೆ ತಕ್ಕನಂಗೆ ವಧುವರ ಸಿಗ್ತಾರೆ. ಸರಿ, ವಿದ್ಯೆ ಆಗಲಿ, ಬುದ್ಧಿ, ಗುಣ, ಹಣ ಈ ಎರಡು ಸಹ ಸಮವಾಗಿ ಸಿಗುವಂಥ ಚಾನ್ಸಸ್ ಜಾಸ್ತಿ ಇರ್ತದೆ. ಹಾಗಾಗಿ ವಿದ್ಯಾವಂತರ ವಧುವರ ಸಿಗುವಂಥ ಚಾನ್ಸಸ್ ಭಾಳ ಚೆನ್ನಾಗಿದೆ. ಮತ್ತು ಉದ್ಯೋಗದಲ್ಲಿ ನಿಮ್ಮ ಸೇವೆಯನ್ನು ಸ್ವಲ್ಪ ಗಮನಿಸ್ತಾರೆ. ನೀವು ಮಾಡುವಂಥ ಕೆಲಸಕ್ಕೆ ಬೆಲೆ ಕೊಡ್ತಾರೆ ಜನ, ಅದನ್ನು ಉಪಯೋಗಿಸ್ಕೊಳ್ಳಿ. ಸರ್ಕಾರದ ಕೆಲಸಗಳಲ್ಲಿ ಲಾಭವಾಗುವಂಥ ಚಾನ್ಸಸ್ ಚೆನ್ನಾಗಿದೆ. ಸರ್ಕಾರದಿಂದ ಲಾಭ ಬರುವಂಥ ಚಾನ್ಸ್ ಚೆನ್ನಾಗಿದೆ. ಮತ್ತು ಪ್ರಗತಿಯಾಗುವಂಥ ಚಾನ್ಸ್ ಚೆನ್ನಾಗಿದೆ. ಆರೋಗ್ಯ ಸ್ವಲ್ಪ ಎಚ್ಚರವಾಗಿರೋದು ಉತ್ತಮ. ಮತ್ತು ಸ್ವಲ್ಪ ಮಿತ್ರರು ಶತ್ರುಗಳಾಗ್ಬಿಡ್ತಾರೆ, ಭಾಳ ಎಚ್ಚರವಾಗಿರಿ. ಶತ್ರುಗಳಾಗ್ಬಿಡ್ತಾರೆ ಮಿತ್ರರು, ಸ್ನೇಹಿತರಲ್ಲಿ ಹುಷಾರಾಗಿರಬೇಕಾಗ್ತದೆ. ಕ್ರಯ ವಿಕ್ರಯ ವ್ಯಾಪಾರ ಮಾಡುವಂಥವ್ರಿಗೆ ಸ್ವಲ್ಪ ಅನುಕೂಲ ಆಗುವಂಥ ಚಾನ್ಸ್ ಚೆನ್ನಾಗಿದೆ. ಹಣದ ಹರಿವು ಚೆನ್ನಾಗಿ ಸಿಗ್ತದೆ, ತೊಂದರೆ ಇಲ್ಲ. ಮತ್ತು ಪ್ರಯಾಣ ಕೆಲಸದಲ್ಲಿ ವಿಶೇಷ ಅಧಿಕಾರ ಸಿಗ್ತದೆ. ನೀವು ಎಲ್ಲೋ ಪ್ರಯಾಣಕ್ಕೆ ಹೋಗ್ತೀರಿ, ಏನೋ ವ್ಯವಹಾರಕ್ಕೆ ಹೋಗಿರ್ತೀರಿ, ಆ ಕೆಲಸ ಅನುಕೂಲ ಆಗ್ಬಿಡ್ತದೆ. ಏನಕ್ಕೆ ಯಾವುದಕ್ಕೂ ಹೋಗ್ತೀರಿ, ಏನಕ್ಕೆ ಒಂದು ಅನುಕೂಲ ಆಗ್ಬಿಡುತ್ತೆ. ಅದು ಪ್ರಯಾಣ ಮಾಡೋದ್ರಿಂದ ಒಂದು ಅನುಕೂಲ ಆಗ್ತದೆ. ಮತ್ತು ಕುಟುಂಬದಲ್ಲಿ ವಿಪರೀತ ಸ್ವಲ್ಪ ಖರ್ಚುಗಳಾಗೋ ಚಾನ್ಸ್ ಇರ್ತದೆ. ದುಡ್ಡು ಕಾಸು ಸ್ವಲ್ಪ ನೋಡ್ಕೊಳ್ಳಿ, ದುಡ್ಡು ಕಾಸು ಕೊಟ್ಟಿದ್ದು ಬರೋದಿಲ್ಲ, ಅದಕ್ಕೆ ವ್ಯಯಸ್ಥಾನ ಭಾಳ ಕೇರ್ಫುಲ್ ಆಗಿರಬೇಕು. ಪತಿ ಅಥವಾ ಪತ್ನಿಯರಿಂದ ಸ್ವಲ್ಪ ಅದೃಷ್ಟ ಕೂಡ ಬರುವಂಥ ಚಾನ್ಸ್ ಚೆನ್ನಾಗಿದೆ. ಪತ್ನಿ ಹೆಸರಲ್ಲೋ ಮಕ್ಕಳ ಹೆಸರಲ್ಲೋ ನೀವು ಬಿಸ್ನೆಸ್ಸು, ವ್ಯಾಪಾರ, ವ್ಯವಹಾರ ಏನೇ ಮಾಡ್ತೀನಿ ಅಂದರೂ ಅದು ಅನುಕೂಲವಾಗುವಂಥ ಯೋಗ ಭಾಳ ಚೆನ್ನಾಗಿದೆ ನಿಮಗೆ. ಕಾರಣ ಏನಪ್ಪ ಅಂದರೆ ವಿಶೇಷವಾಗಿ ಗುರು ಅನುಗ್ರಹ ಚೆನ್ನಾಗಿದೆ. ಮುಖ್ಯವಾಗಿ ನಿಮ್ಮ ಜಾತಕ ಪ್ರಕಾರವಾಗಿ ರಾಹುವಿನ ತೊಂದರೆ, ಸ್ವಲ್ಪ ಆ ರಾಹು ದೋಷ ಬಹಳ ಹೆಚ್ಚಿರೋದ್ರಿಂದ ಮೀನರಾಶಿಯವರು ಆರೋಗ್ಯಕ್ಕೆ ಸಂಬಂಧಪಟ್ಟಿದ್ದು, ಕೆಲಸ ಕಾರ್ಯ ಸಂಬಂಧಪಟ್ಟಿದ್ದು ವಿಶೇಷವಾಗಿ ನೋಡ್ಕೋಬೇಕಾದ. ಹಾಗಾಗಿ ರಾಹು ಶಾಂತಿಯನ್ನು ಮಾಡಿ, ರಾಹು ಮಂತ್ರವನ್ನು ಜಪ ಮಾಡಿ, ನಾಗಾರಾಧನೆ ಮಾಡಿ ಮತ್ತು ನಾಗರಿಗೆ ಹಾಲಭಿಷೇಕ ಮಾಡ್ಕೊಬನ್ನಿ, ವಿಶೇಷವಾಗಿ ಅನುಕೂಲವಾಗ್ತದೆ. ಮತ್ತು ಅಶ್ವತ್ಥ ಮರಕ್ಕೆ ನಮಸ್ಕಾರ ಮಾಡುವಂಥದ್ದು ಇನ್ನೂ ವಿಶೇಷ ಫಲ. ಹಾಗಾಗಿ ಮೀನರಾಶಿಯವರಿಗೆ ಏಪ್ರಿಲ್ ತಿಂಗಳು ಬಹಳ ಉತ್ತಮ ಫಲವನ್ನು ಹೇಳ್ಬೋದು. ನಮಸ್ಕಾರಗಳು.